ಕೆಲವೊಮ್ಮೆ ಕೆಟ್ಟವರೊಂದಿಗೆ ನಾವು ಮುಖಾಮುಖಿಯಾಗಬಹುದು. ಉತ್ತಮ ಪುರುಷರಿಗೆ ಕೆಟ್ಟ ಸ್ತ್ರೀಯರು, ಕೆಟ್ಟ ಪುರುಷರಿಗೆ ಉತ್ತಮ ಸ್ತ್ರೀಯರು ಸಿಗಬಹುದು. ಹೇಗೆ ಕೆಟ್ಟ ಮಹಿಳೆಯರಿಂದ ಪುರುಷರು ದೂರವಿರಬೇಕೋ ಹಾಗೆಯೇ ಕೆಟ್ಟ ಪುರುಷರಿಂದ ಮಹಿಳೆಯೂ ಕೂಡ ದೂರವಿರಬೇಕು ಎನ್ನುತ್ತಾರೆ ಚಾಣಕ್ಯ. ಆದರೆ ಅಂಥ ಕಾಮುಕ ಗಂಡಸರನ್ನು ಗುರುತಿಸುವುದು ಹೇಗೆ? ಅದು ಇಲ್ಲಿದೆ, ಇವುಗಳನ್ನು ಗಮನಿಸಿ. ಹೊಂಚು ಹಾಕುವವನು. ಮನೆಯಲ್ಲಿ ಪತಿ, ತಂದೆ, ತಾಯಿ ಅಥವಾ ಬೇರೆ ಯಾರೂ ಇಲ್ಲದ ವೇಳೆಯನ್ನು ಗಮನಿಸಿಕೊಂಡು ಸದಾ ಅದೇ ವೇಳೆಯಲ್ಲಿ ಬರುವವನು. ಈತ ಯಾವುದೋ ಅವಕಾಶಕ್ಕಾಗಿ ಹೊಂಚು ಹಾಕುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ದೇಹದ ತುಂಬ ಕಣ್ಣಾಡಿಸುವವನು. ಇಂಥವರ ಅನುಭವ ಹೆಣ್ಣು ಮಕ್ಕಳಿಗೆ ಆಗಿಯೇ ಇರುತ್ತದೆ. ಇವರು ಯಾವ ಹೆಣ್ಣು ಸಿಕ್ಕಿದರೂ ಅವರ ದೇಹದ ಮೇಲೆಲ್ಲ ಅಸಹ್ಯವಾಗಿ ಕಣ್ಣಾಡಿಸುತ್ತಿರುತ್ತಾರೆ. ಹೆಚ್ಚಾಗಿ ಎದೆಯ ಭಾಗವನ್ನು ದಿಟ್ಟಿಸುತ್ತಿರುತ್ತಾರೆ. ಇವರು ಕಾಮುಕರು. ಮೊದಲ ಅವಕಾಶಕ್ಕಾಗಿ ಹೊಂಚು ಹಾಕುತ್ತಾರೆ. ತುಂಬ ಮಹಿಳೆಯರೊಂದಿಗೆ ಸಂಬಂಧ ಹೊಂದಿರುವವನು. ಈತ ಲೈಂಗಿಕ ಕಾಮಕ್ಕೆ ಆದ್ಯತೆ ನೀಡುವ ಪುರುಷ. ಇತರ ಮಹಿಳೆಯರನ್ನು ಕಾಮಿಸುವ ಗಂಡಸು. ನಿತ್ಯ ಹೊಸ ಹೊಸ ಮಹಿಳೆಯರೊಂದಿಗೆ ಸಂಬಂಧವನ್ನು ಮಾಡಲು ಬಯಸುವ ಗಂಡಸರಿಂದ ಮಹಿಳೆ ದೂರವಿರಬೇಕು. ಇಂಥವರಿಂದ ನೆಮ್ಮದಿಯಿಲ್ಲ. ಇದರ ಜೊತೆಗೆ ಲೈಂಗಿಕ ಕಾಯಿಲೆಯೂ ಕೂಡ ಹರಡಬಹುದು. ವಿಲಾಸಿ ಪುರುಷ. ದುಬಾರಿ ಬಟ್ಟೆಗಳನ್ನು ಧರಿಸುವ, ವಿಲಾಸಿ ವಾಹನಗಳನ್ನು ಖರೀದಿಸುವ ಮತ್ತು ಓಡಿಸಲು ಇಷ್ಟಪಡುವವ, ಶೃಂಗಾರಕ್ಕೆ ಹೆಚ್ಚು ಗಮನ ನೀಡುವ ಪುರುಷ ಬೇಡ. ಇಂತಹ ಪುರುಷರು ಲೈಂಗಿಕ ಹಸಿವು ಎಂದಿಗೂ ಕೊನೆಗೊಳ್ಳುವುದಿಲ್ಲ, ಬದಲಿಗೆ ಅದು ಹೆಚ್ಚುತ್ತಲೇ ಇರುತ್ತದೆ. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ Savira kanasu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.